ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ ಅಪೋಲೋ, ಟಾಟಾ, ಜೆಎಸ್ಡಬ್ಲ್ಯೂ, ಜಿಂದಾಲ್, ಎಂಎಸ್ವೈ ಬ್ರಾಂಡೆಡ್ ರೂಫಿಂಗ್ ಶೀಟ್ಗಳು, ಯುಪಿವಿಸಿ ವಾಟರ್ ಗಟರ್ ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. ಜೆಎಸ್ಡಬ್ಲ್ಯೂ ಡ್ಯೂರೋಸ್ಟ್ರಾಂಗ್ mesh, SK super TMT, Apollo TMT, Gopal ಮತ್ತು ಟಾಟಾ ಟಿಎಂಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, MS flat JC sheets, MS sheets, CNC laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ 9900260788, ನರೇಂದ್ರ 9663388190 ಮತ್ತು ಪ್ರಸಾದ್ 8867673682. ಝಾನ್ಸಿ ಕ್ರೀಡಾಂಗಣ ಅಭಿವೃದ್ಧಿ ಮತ್ತು ಕ್ರಿಕೆಟ್ ಕ್ರೀಡಾಂಗಣ ನಿರ್ಮಾಣದ ಸ್ಥಳದ ಪರಿಶೀಲನೆ ನಡೆಸಿದ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್. ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ರಸ್ತೆಯಲ್ಲಿರುವ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದ ಅಭಿವೃದ್ಧಿ ಮತ್ತು ನಗರದ ಮಾಳಪಲ್ಲಿಯಿಂದ ಕೋಲಾರ ರಸ್ತೆಗೆ ಹೋಗುವ ಲೋಕೋಪಯೋಗಿ ಇಲಾಖೆ ಕಚೇರಿ ಮುಂಭಾಗದಲ್ಲಿ ಒಳಾಂಗಣ ಕ್ರೀಡಾಂಗಣ ಮತ್ತು ಕ್ರಿಕೆಟ್ ಕ್ರೀಡಾಂಗಣ ನಿರ್ಮಾಣ ಸ್ಥಳವನ್ನು ಅಧಿಕಾರಿಗಳೊಂದಿಗೆ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರು ಇಂದು ಪರಿಶೀಲನೆ ನಡೆಸಿದರು. ರಾಜ್ಯ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಆಯುಕ್ತರಾದ ಚೇತನ್, ಜಿಲ್ಲಾ ಕ್ರೀಡಾ ಇಲಾಖೆಯ ಅಧಿಕಾರಿ ಜಗದೀಶ್ ಮತ್ತು ಅಧೀಕ್ಷಕ ಅರುಣ್ ಕುಮಾರ್ ಅವರ ತಂಡದೊಂದಿಗೆ ಬೆಳಗ್ಗೆ ನಗರದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ, ಅಲ್ಲಿ ಕೈಗೊಳ್ಳಬೇಕಾದ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಸಚಿವರು ಅವರ ಜೊತೆ ಚರ್ಚೆ ನಡೆಸಿದರು. ನಂತರ ನಗರದ ಮಾಳಪಲ್ಲಿ ಬಡಾವಣೆಯಿಂದ ಚಿಂತಾಮಣಿ ಕೋಲಾರ ರಸ್ತೆಗೆ ಸಂಪರ್ಕ ಕಲ್ಪಿಸುವ ಬೈಪಾಸ್ ರಸ್ತೆಯಲ್ಲಿರುವ ಲೋಕೋಪಯೋಗಿ ಇಲಾಖೆ ಕಚೇರಿಯ ಮುಂಭಾಗದಲ್ಲಿರುವ ಸರ್ಕಾರಿ ಜಾಗದಲ್ಲಿ ನಿರ್ಮಾಣ ಮಾಡಲು ಉದ್ದೇಶಿಸಿರುವ ಒಳಾಂಗಣ ಕ್ರೀಡಾಂಗಣ ಮತ್ತು ಕ್ರಿಕೆಟ್ ಕ್ರೀಡಾಂಗಣದ ಸ್ಥಳವನ್ನು ಸಚಿವರು ಅಧಿಕಾರಿಗಳೊಂದಿಗೆ ವೀಕ್ಷಿಸಿದರು.
ನಂತರ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ಸಚಿವ ಡಾಕ್ಟರ್ MC Sudhakar ಅವರು, ಇಂದು ಬೆಳಗ್ಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಕ್ರೀಡಾಂಗಣ ಸಂಪೂರ್ಣವಾಗಿ ಅಭಿವೃದ್ಧಿ ನಮ್ಮ ರಾಜ್ಯದ ಕ್ರೀಡಾ ಇಲಾಖೆ ಆಯುಕ್ತರಾದ ಚೇತನ್ ಅವರವರು ಹಾಗೂ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಸ್ಟೇಡಿಯಮನ್ನು ವೀಕ್ಷಣೆ ಮಾಡಿ ಅಲ್ಲಿ ಏನು ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು, ನಾವು ತಯಾರು ಮಾಡುವಂಥ ವಿಸ್ತೃತ ಯೋಜನೆ ಬಗ್ಗೆ ಅವರ ಜೊತೆ ಚರ್ಚೆ ಮಾಡಿದ್ದೇನೆ ಮತ್ತು ಅದಕ್ಕೆ ಯಾವ ರೀತಿ ಅನುದಾನ ತರುವಂಥ ಪ್ರಯತ್ನ ಆಗಬೇಕು ಎಂಬುದನ್ನು ಸಹ ಚರ್ಚೆ ಮಾಡಿದ್ದೇನೆ ಎಂದರು. ಇನ್ನು ಜಿಲ್ಲಾ ಕೇಂದ್ರದ ನಂತರ ಚಿಂತಾಮಣಿಯ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣಕ್ಕೂ ಭೇಟಿ ನೀಡಿದ್ದು, ಅಲ್ಲಿ ಏನೇನು ಅಭಿವೃದ್ಧಿ ಆಗಬೇಕು ಮತ್ತು ಅಲ್ಲಿ ಏನು ಅಭಿವೃದ್ಧಿ ಕೆಲಸಗಳು ಮಾಡಿದ್ದೇವೆ, ಮುಂದೆ ಏನಾಗಬೇಕು ಅನ್ನೋದರ ಬಗ್ಗೆ ಸಹ ಆಯುಕ್ತರ ಜೊತೆ ಚರ್ಚೆ ಮಾಡಿದ್ದೇನೆ ಎಂದರು. ನಂತರ ಹೊಸದಾಗಿ ನಿರ್ಮಾಣ ಮಾಡಿರುವ ಲೋಕೋಪಯೋಗಿ ಇಲಾಖೆ ಕಚೇರಿ ಎದುರುಗಡೆ 9 ಎಕರೆ ಜಾಗವನ್ನು ಕ್ರಿಕೆಟ್ ಸ್ಟೇಡಿಯಂಗೆ ಯುವಜನ ಸೇವಾ ಇಲಾಖೆಗೆ ವರ್ಗಾಯಿಸಿಕೊಟ್ಟಿದ್ದು, 4 ಎಕರೆ ತೋಟಗಾರಿಕೆ ಇಲಾಖೆಯಿಂದ, 5 ಎಕರೆ ಕಂದಾಯ ಇಲಾಖೆಯಿಂದ ಒಟ್ಟು 9 ಎಕರೆಯಲ್ಲಿ ಒದಗಿಸಿದ್ದು, ಅದಕ್ಕೂ ವಿನ್ಯಾಸ ತಯಾರಿಸುವ ಕೆಲಸ ಮಾಡುತ್ತಿದ್ದೇವೆ ಎಂದು ಸಚಿವರು ವಿವರಿಸಿದರು. ಒಟ್ಟಾರೆಯಾಗಿ ಜಿಲ್ಲಾ ಸ್ಟೇಡಿಯಂಗೂ ಅನುದಾನ ಬೇರೆ ರೂಪದಲ್ಲಿ ತರುವಂಥ ಪ್ರಯತ್ನ ಆಗ್ತಾ ಇದೆ. ಚಿಂತಾಮಣಿ ಝಾನ್ಸಿ ಮೈದಾನಕ್ಕೂ ಅನುದಾನ ತರುವಂಥ ಪ್ರಯತ್ನ ಮತ್ತು ಕ್ರಿಕೆಟ್ ಸ್ಟೇಡಿಯಂಗೂ ಕೂಡ ಅನುದಾನ ತರುವಂಥ ಪ್ರಯತ್ನ ಮಾಡುತ್ತಿದ್ದು, ಬಹುಶಃ ಸದ್ಯದಲ್ಲೇ ಇದೆಲ್ಲ ಅಧಿಕೃತ ಆದೇಶಗಳೊಂದಿಗೆ ನಾನು ತಮಗೆ ಮಾಹಿತಿ ನೀಡುತ್ತೇನೆ ಎಂದು ವರದಿಗಾರರಿಗೆ ವಿವರಿಸಿದರು. ಅಧಿಕೃತ ಆದೇಶ ಇಲ್ಲದೆ ನಾನು ಏನು ಹೇಳೋದು ಸೂಕ್ತ ಅಲ್ಲ ಎಂದ ಸಚಿವರು, ಅದು ಬಿಟ್ಟು ಬೇರೆ ಯೋಜನೆಗಳಲ್ಲಿ ಏನು ಮಾಡಬಹುದು ಅಂತ ಹೇಳಿ ಇಲಾಖೆಯಲ್ಲಿ ಅವರು ಕೂಡ ಪ್ರಸ್ತಾವನೆಗಳು ಸಲ್ಲಿಸುವಂಥದ್ದಕ್ಕೆ ಏನೇನು ತಗೋಬಹುದು ಬಗ್ಗೆ ಚರ್ಚೆ ಮಾಡಿದ್ದು, ವಿಸ್ತೃತವಾಗಿ ಒಟ್ಟಾರೆಯಾಗಿ ಇಂದು ಜಿಲ್ಲಾ ಕ್ರೀಡಾಂಗಣ ಮತ್ತು ಚಿಂತಾಮಣಿಯಲ್ಲಿ ಅಥ್ಲೆಟಿಕ್ ಟ್ರ್ಯಾಕ್ ಇರ್ಬೋದು ಅಥವಾ ಸಿಂಥೆಟಿಕ್ ಮಾಡುವಂಥದ್ದು ಇರಬಹುದು, ಅದನ್ನು ಹೆಂಗೆ ಹೆಂಗೆ ಮಾಡಬೇಕು ಅನ್ನೋದನ್ನು ಮತ್ತು ಕ್ರಿಕೆಟ್ಗೆ ಇವೆಲ್ಲವನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡೋ ದೃಷ್ಟಿಯಲ್ಲಿ ನಾನು ಅವ್ರ ಜೊತೆ ಚರ್ಚೆ ಮಾಡಿರುವುದಾಗಿ ಹೇಳಿದರು. ಇನ್ನು ಕ್ರೀಡಾಂಗಣಗಳ ಅಭಿವೃದ್ಧಿ ಬಗ್ಗೆ ಆಯುಕ್ತರೊಂದಿಗೆ ಚರ್ಚೆ ಮಾಡಿದಾಗ ಚಿಂತಾಮಣಿ ಝಾನ್ಸಿ ಕ್ರೀಡಾಂಗಣದ ಬಗ್ಗೆ ವಿವರಿಸಿ, ಆರ್ಥಿಕವಾಗಿ ಸದೃಢವಾಗಿರೋ ಬಗ್ಗೆ ಹಾಗೂ ಸದರಿ ಕ್ರೀಡಾಂಗಣಕ್ಕೆ ಬರುವ ವರಮಾನದ ಬಗ್ಗೆ ತಿಳಿಸಿದಾಗ ಆಯುಕ್ತರು ನಾನು ಖುದ್ದು ನೋಡ್ತೀನಿ ಅಂತ ಹೇಳಿದ್ದಕ್ಕೆ ಆಯಿತು ಬನ್ನಿ ಅಂತ ಹೇಳಿದ್ದು, ನಿನ್ನೆ ಇವತ್ತು ರಜೆ ಇದ್ದರೂ ಕೂಡ ಬಂದು ಆಯುಕ್ತರು ವೀಕ್ಷಣೆ ಮಾಡಿದ್ದಕ್ಕೆ ಸಚಿವರು ಕೃತಜ್ಞತೆಗಳನ್ನು ಸಹ ಸಲ್ಲಿಸಿದರು. ಕ್ರೀಡಾ ಇಲಾಖೆಯಲ್ಲಿ ಒಂದು ಬದಲಾವಣೆ ತರಬೇಕೆಂಬ ಕಳಕಳಿಯನ್ನು ಆಯುಕ್ತರಲ್ಲಿ ಇರುವುದನ್ನು ನಾನು ಮೆಚ್ಚುತ್ತೇನೆ ಮತ್ತು ಅದೇ ರೀತಿ ಚಿಂತಾಮಣಿಗೆ ಹೊಸ ರೂಪ ಕೊಡುವಂಥ ನಿಟ್ಟಿನಲ್ಲಿ ಯಾವ ರೀತಿಯಲ್ಲಿ ಅನುದಾನ ಕೊಡಲಿಕ್ಕೆ ಅಥವಾ ಮಾರ್ಗಗಳನ್ನು ನಮಗೆ ತೋರಿಸಿಕೊಡುವಂಥದ್ದಕ್ಕೆ ಅವರು ತಯಾರಿದ್ದಾರೆ. ಆದ್ದರಿಂದ ನಾನು ಅವರಿಗೆ ಚಿಂತಾಮಣಿ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸುವುದಾಗಿ ಸಹ ಹೇಳಿದರು. ಝಾನ್ಸಿ ಮೈದಾನದ ಬಾಡಿಗೆಗೆ ವಸೂಲಿಗೆ ಕ್ರಮ. ಇನ್ನು ಚಿಂತಾಮಣಿ ನಗರದ ಝಾನ್ಸಿ ರಾಣಿ ಮೈದಾನದ ಅಂಗಡಿ ಮಳಿಗೆಗಳಲ್ಲಿ ಬಾಡಿಗೆಗಿರುವ ಸುಮಾರು ವ್ಯಾಪಾರಸ್ಥರು ಸುಮಾರು 1.25 ಕೋಟಿಯಷ್ಟು ಬಾಡಿಗೆ ಹಣವನ್ನು ಬಾಕಿ ಉಳಿಸಿಕೊಂಡಿದ್ದಾರೆ. ಅದನ್ನು ವಸೂಲಿ ಮಾಡಲು ಕ್ರಮ ಕೈಗೊಳ್ಳುತ್ತಿರುವುದಾಗಿ ಹೇಳಿದರು. ಬಾಡಿಗೆ ಕೇವಲ 2,000 ರುಗಳು, ಅದನ್ನು ಪಾವತಿ ಮಾಡಬೇಕು, ಅದು ಪಾವತಿ ಮಾಡುತ್ತಿಲ್ಲ. ಕೆಲವರು ಬೇರೆಯವರಿಗೆ ಹೆಚ್ಚಿನ ಬಾಡಿಗೆ ಕೊಟ್ಟು ಅವರಿಂದ ಬಾಡಿಗೆ ಪಡೆದು ಸರ್ಕಾರಕ್ಕೆ ಬಾಡಿಗೆ ಪಾವತಿ ಮಾಡದೆ ಬಾಕಿ ಉಳಿಸಿಕೊಂಡಿದ್ದಾರೆ. ಬಾಡಿಗೆ ಕೊಡದೆ ಸಾರ್ವಜನಿಕರ ದುಡ್ಡು ವಸೂಲಿ ಮಾಡಲು ಕಠಿಣ ಕ್ರಮ ಜರುಗಿಸುವುದಾಗಿ ಈಗಾಗಲೇ ಹೇಳಿದ್ದೇನೆ ಎಂದರು.
ಬಾಕಿ ವಸೂಲಿಯನ್ನು ಮಾಡುತ್ತೇವೆ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಮಾನವೀಯತೆಯ ದೃಷ್ಟಿಯಲ್ಲಿ ನಾವು ಬೀಗ ಹಾಕಿ ಅವರಿಗೆ ಖಾಲಿ ಮಾಡಿಸ್ಬೋದು. ಆದರೆ ಎಲ್ಲನೂ ಹೋಗಲಿ, ಏನೋ ವ್ಯಾಪಾರ ಮಾಡಿ ಬದುಕುತ್ತಾ ಇದ್ದಾರೆ ಅಂದರೆ ಅವರು ಕೂಡ ಸಹಕಾರ ಕೊಡ್ತಾ ಇಲ್ಲ. ಇದು ಕಡೆಯದಾಗಿ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬೇಗ ಬಾಕಿ ಪಾವತಿ ಮಾಡಿ ಇತ್ಯರ್ಥ ಮಾಡಿಕೊಳ್ಳಿ. ಮಾಡಲಿಲ್ಲ ಅಂದರೆ ಆದಷ್ಟು ಬೇಗ ಅಂಗಡಿಗಳನ್ನು ಮುಚ್ಚಿಸುವಂಥದ್ದು ಆಗುತ್ತೆ ಮತ್ತು ಮರು ಹರಾಜು ಮಾಡುವಂಥ ಪ್ರಕ್ರಿಯೆಯನ್ನು ಮಾಡುತ್ತೇವೆ ಎಂದು ಸಚಿವ ಡಾಕ್ಟರ್ MC Sudhakar ಝಾನ್ಸಿ ಮೈದಾನದ ಅಂಗಡಿ ಮಾಲೀಕರಿಗೆ ಎಚ್ಚರಿಕೆಯನ್ನು ಸಹ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್, ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಸೇರಿದಂತೆ ನಗರಸಭಾ ಸದಸ್ಯರು, ಕ್ರೀಡಾಪಟುಗಳು ಮತ್ತಿತರರು ಮುಖಂಡರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಹೌದಾ? ಅದೊಂದು ಸ್ವಲ್ಪ.
ನೋಡಿ, ಇದು ಯಾವ ಪ್ರತಿಯೊಂದು ನಾನು ಪಿಕ್ಚರ್ ತಗೊಂಡು ಈ ಮೆಜರ್ಮೆಂಟ್ಸ್ ತಗೊಂಡ್ಬಂದು ನಾವು ಇದನ್ನು ಮಾಡಿಸಿದ್ದೀವಿ.
ಇದು ಉಪಯೋಗ ಆಗುತ್ತೆ ಮಲ್ಟಿಪಲ್.
ನೋಡಿ, ಇಷ್ಟೆಲ್ಲ ಖಾಲಿ ಇತ್ತು. ಇದನ್ನು unscientifically this is so entire ಅವಾಗ ಮಾಡಿಸಿದ್ದಾನೆ ಇದು. ಈಗಿನ ಶುರು ಮಾಡಿಲ್ಲ ಮಾಡಲಿಕ್ಕೆ. ನೀವು ನೋಡಿರೋ ಇಲಾಖೆನೇ ನೀವು ನೋಡಿರೋ. ಇದು ಅವಾಗ ಮಾಡಿಸಿದ್ದಾನೆ. ಇದು ಬಾಸ್ಕೆಟ್ ಬಾಲ್ ಕೋರ್ಟ್ ಮಾಡಿಸಿದ್ದೆ. ಈಗ ಟ್ರ್ಯಾಕ್ ಇದು ಮಾಡಿಸಿದ್ದೀನಿ ಅವಾಗಲೇ. ಇದು ನೋಡಿ, ಇದು ಹಾಕ್ತಿದ್ದೆ. 194 ಹೊರಗೆ. ಇದು ಮುನ್ಸಿಪಾಲ್ಟಿ ಜಾಗ. ಅವ್ರು ಮಿನಿಸ್ಟರ್ ಇದ್ರು 92ರಲ್ಲಿ, 90 UD minister.
92.
ಹಾಂ, ಅಲ್ಲಿ ಬೇರೆ ಜಾಗ ಮುನ್ಸಿಪಾಲ್ಟಿ ಕೊಡ್ಸಿ 5 ಎಕರೆ. ಇದನ್ನ ಇದಕ್ಕೆ ಕೊಡ್ಸಿದ್ರು ಯೂತ್ ಸರ್ವಿಸಸ್ಗೆ. ಆ ಥರ ಇಲ್ಲ ಇಲ್ಲ, ಅವಾಗ ವೀರಪ್ಪ ಮೊಯ್ಲಿ ಕಾಲದಲ್ಲಿ ಅಪ್ಪ ಮಿನಿಸ್ಟರ್ ಅಲ್ವಾ?
ವೀರಪ್ಪ ಇಲ್ಲಿ.
ಆ ಥರ ಅದಕ್ಕೆ ಅಲ್ಲಿ ಅವ್ರು ಬಂದಿದ್ರು.
ಓಕೆ.
ಬೆಳಗ್ಗೆ ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ವಿ. ಅಲ್ಲಿ ಜಿಲ್ಲಾ
ಅವ್ರ ಕಾರ್ ಮುಂದಕ್ಕೆ ಹೋಗ್ಬೇಕು.
ಆಯ್ತು, ಅವ್ರಿಗೆ ಊಟ ಏನು ಬೇಡ ಅಂದರು. ಹಾಂ, ಏನಪ್ಪ?
ಹಿಂಗೇನೆ ಅಲ್ಲ ಇದು?
ಇದೆ ಇದೆ ಇದೆ, ಅಲೈನ್ಮೆಂಟ್ ಇದೆ.
ಅಲ್ಲ, ಸರಿ, ಚೆನ್ನಾಗಿದೆ.
ಹ್ಞೂ
ಈಗ ಇದೆಲ್ಲ ಇದರಿಂದಲೂ ಕೈಯಿಂದಲೇ ಬಿಟ್ಟಿದೆ
ಹಾಂ.
ಎಲ್ಲ. ನಮಗೆ ಸ್ಪೆಷಲ್ ಊಟ ಕೊಡ್ತಿದ್ದೀರ.
ಏ ಎಲ್ಲಪ್ಪ ಜಗದೀಶ್? ಇದು ಏನಾಗುತ್ತೆ, ಈ ಗ್ಯಾಲರಿ ಎಲ್ಲ ಆಮೇಲೆ ಚಿಕ್ಕದ ಮಾಡೋಣ.
ಹಾಂ, ಫಸ್ಟು
ಇದು ಮೇನ್ ಗ್ಯಾಲರಿ ತೊಗೊಳಕ್ಕಾಗತ್ತೆ. ಕ್ರಿಕೆಟ್ ಗ್ರೌಂಡ್ ಎಲ್ಲ ರೆಡಿ ಮಾಡ್ಬೇಡ. ಎಲ್ಲ ಲೆವೆಲ್ ಮಾಡಿಬಿಟ್ಟು, ಎಲ್ಲ ಪೂರ್ತಿ ಗ್ರೌಂಡ್ ಮಾಡಿಬಿಟ್ಟು ಕ್ರಿಕೆಟ್ ಗ್ರೌಂಡ್ ಮಾಡಿಕೊಂಡು.
ಗ್ರೌಂಡ್. ಇದು ತ್ರೀನಾ ಸರ್?
ಹಾಂ,
ಇದು ತ್ರೀ ತಮ್ಮದು
6 7
ಸೆವೆನ್. ಹೌದು.
7.
ಗಾಡಿ ಇಲ್ವಾ ಅವ್ರಿಗೆ?
ಹೇಳಿದ್ದಲ್ಲ ಬೆಲ್ಟಲ್ಲಿ.
ಹಾಂ ಸರ್.
ಅದೇ ಟೆಂಡರ್ ಕರಿತೀನಿ, ಅದು ತೋರಿಸ್ತೀನಿ ನಿಮ್ಗೆ ಆಮೇಲೆ.
ಸರ್.
ಅದ್ರದ್ದು ವರ್ಕ್ ಹೇಳ್ರಿ, ಮಾಡಿಸ್ಕೊಡ್ತೀನಿ.
ಹಾಂ, ಇಲ್ಲ, ನಮಗೆಲ್ಲ ಒಂದು ಮಾಡಿಸ್ಕೊಡಿ.
ಯಾಕ್ರಿ ಒದ್ದಾಡ್ತೀರಾ? ಏ
ಅದೆಲ್ಲ ನೀವು ಅಲ್ಲಲ್ಲ, ಇವರು ಫಾಲೋ ಅಪ್ ಮಾಡಿ. ನೀವು ಕೊಟ್ಟರೆ ಆಗಲ್ಲಪ್ಪ ಸರ್, ನೀವು ಹೇಳ್ತಿರ್ಬೇಕು.
ಅಲ್ಲಿ ಏನು ಪಬ್ಲಿಕ್ ಫಂಕ್ಷನ್ ಅದು ಇದು ಮಾಡೋಕ್ಕಾಗಲ್ಲ.
ಹಾಂ, ಒಂದ್ಸಲ ಸಿಂಥೆಟಿಕ್ ಆದ್ರೆ ಇನ್ನೂ ಕಡಿಮೆ ಆಗ್ಬಿಡುತ್ತೆ.
ಆಮೇಲೆ ಸಿಂಥೆಟಿಕ್ ಎಲ್ಲ ಆಗಿಬಿಟ್ರೆ ಎಲ್ಲ ಅವಾಯ್ಡ್ ಆಗುತ್ತೆ. ಈಗಲೇ ನಾವು ಬಿಡ್ತಾ ಇಲ್ಲ, ಅದಕ್ಕೇನೋ ನಾವು ಮಾಡೋದು.
ಹಾಂ,
ಸೊ ಅದಕ್ಕೆ ಅಟ್ಲೀಸ್ಟ್ ಇಲ್ಲಿ ಕ್ರಿಕೆಟ್ ಗ್ರೌಂಡ್ ಥರ ಇದ್ದರೆ ಏನೋ ಯೂಸ್ ಮಾಡ್ಕೋಬೋದು, ವಿತ್ ಓಪನ್ ಸ್ಪೇಸ್ ಇರ್ತದೆ, ಪಬ್ಲಿಕ್ ಫಂಕ್ಷನ್ ಮಾಡ್ಕೋಬೋದು ವಿತ್ ಲಿಟಲ್ ಡ್ಯಾಮೇಜ್.
ಓಪನ್ ಸ್ಪೇಸ್ ಇರುತ್ತೆ ಅದು.
ಪಿಚ್ ಗಿಚ್ಚ ಎಲ್ಲ ಕವರ್ ಮಾಡಿಬಿಟ್ರೆ ಮಾಡ್ಕೋಬೋದು.
ಅದು ಮಾಡ್ಬೋದು ಸರ್.
ಪಿಚ್ ಕವರ್ ಮಾಡಿಬಿಟ್ಬಿಟ್ರೆ ಇಲ್ಲೇನು ಸಿಂಥೆಟಿಕ್ ಇಲ್ಲದೆ ಇರಲ್ಲ, ಅವಾಗ ನ್ಯಾಚುರಲ್ ಟರ್ಫ್ ಇರ್ತದೆ, ಸ್ವಲ್ಪ ಸಣ್ಣ ಪುಟ್ಟ ಇರ್ತದೆ, ಏನು ಮಾಡೋಕ್ಕಾಗಲ್ಲ.
ಸಿಂಥೆಟಿಕ್ ಅಷ್ಟೊಂದು ಕಷ್ಟ ಆಗಲ್ಲ.
ಅಟ್ಲೀಸ್ಟ್ ಸಮ್ ಪಬ್ಲಿಕ್ ಈಗ CM ಪ್ರೋಗ್ರಾಮೇ ನಾವು ಅಲ್ಲೆಲ್ಲ ಅಥವಾ ಪ್ರೈವೇಟ್ ಇಲ್ಲಿ ಕ್ರಿಕೆಟ್ಗೂ ಯೂಸ್ ಆಗುತ್ತೆ.
ಆಮೇಲೆ ಅದು ರೌಂಡ್ ಇರೋದ್ರಿಂದ ಪಬ್ಲಿಕ್ ಫಂಕ್ಷನ್ ಮಾಡೋಕೆ ಇನ್ನೂ ಚೆನ್ನಾಗಿರುತ್ತೆ ಸರ್.
ಯಾವಾಗೋ ಅಪರೂಪಕ್ಕೆ ಯಾವುದೋ ಫಂಕ್ಷನ್ ಆಗೋದು ಒಂದ್ಸತಿ ವಿತ್ ಲಿಮಿಟೆಡ್ ಸ್ವಲ್ಪ
ಅನುಕೂಲ ಆಗೋಗ್ಬಿಡುತ್ತೆ. ಆಮೇಲೆ ಪಬ್ಲಿಕ್ ಸಿಟಿ ಒಳಗಡೆ ತೊಂದರೆ ಆಗಲ್ಲ, ಪಬ್ಲಿಕ್ಕಿಗೆ ತೊಂದರೆ ಆಗಲ್ಲ.
ಮೇನ್ ರೋಡ್ ಅದು ಸ್ಟೇಟ್ ಹೈವೇ.
ಒಳಗಡೆ ಸಿಟಿ ಒಳಗಡೆ ಸಿಗುತ್ತೆ.
ಹಾಂ
ಒಳ್ಳೆ
ಹಾಂ, ಎಲ್ಲಪ್ಪ ಇವರು ಪ್ರೆಸ್ನವ್ರು ಯಾರು ಬಂದ್ರ?
ಸರ್, ಇದೆ ಸರ್.
ಹಾಂ ಹೇಳಿ. ಹಾಂ ಬನ್ನಿ. ಇದು ಬಾಬು ನೋಡಿ ಇದು.
ಈಗಲೇ ಮಾತಾಡ್ತೀನಿ.